ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಯುವನಿಧಿ ಹೊಸ ಅಪ್ಡೇಟ್ ಬಂದಿದೆ. ಆ ಒಂದು ಅಪ್ಡೇಟ್ ಏನಪ್ಪ ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಖಚಿತ ಮಾಹಿತಿ ಬಂದಿದೆ ಸ್ನೇಹಿತರೆ, ಏನೇ ಡೌಟ್ ಇಲ್ಲ, ಇದೇ ಕನ್ಫರ್ಮ್ ಮಾಹಿತಿ. ಇವಾಗ ಮೊದಲಿಗೆ ಅರ್ಹರು ಮತ್ತು ಅನರ್ಹರು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಯುವನಿಧಿಗೆ ಇದಕ್ಕೆ ಯಾರು ಅರ್ಹರಾಗಿರ್ತಾರೆ ಅಂತ. ಇಲ್ಲಿ 2023ರಲ್ಲಿ ಡಿಗ್ರಿ ಮುಗಿದವರು ಇದಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. ಡಿಗ್ರಿ ಮತ್ತು ಡಿಪ್ಲೊಮಾ ಮುಗಿದವರು 2023ರಲ್ಲಿ ಡಿಗ್ರಿ ಮುಗಿದು 6 ತಿಂಗಳ ಆದವರು ಇದಕ್ಕೆ ಎಲಿಜಿಬಲ್ ಅಂತ ಹೇಳ್ಬೋದು. 2023ರಲ್ಲಿ ಡಿಗ್ರಿ ಮುಗಿದವರು ಇದಕ್ಕೆ ಅಪ್ಲಿಕೇಶನನ್ನು ಹಾಕೋಬೋದು. ಅದೇ ರೀತಿಯಾಗಿ ಸರ್ಕಾರಿ ಮತ್ತು ಸರ್ಕಾರಿ ಅನುದಾನಿತ ಸಂಸ್ಥೆಗಳಲ್ಲಿ ಖಾಸಗಿ ವಲಯದ ಉದ್ಯೋಗದಲ್ಲಿರುವವರು ಇದಕ್ಕೆ ಎಲಿಜಿಬಲ್ ಅಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಗೌರ್ಮೆಂಟ್ ಎಂಪ್ಲಾಯಿ ಮತ್ತು ನಾನ್ ಗೌರ್ಮೆಂಟ್ ಎಂಪ್ಲಾಯಿಗಳು ಇದಕ್ಕೆ ಅರ್ಹರಲ್ಲ ಮತ್ತು ಖಾಸಗಿ ವಲಯದಲ್ಲಿ ಕೂಡ ಕೆಲಸ ಮಾಡ್ತಿರೋರಿಗೆ ಅಂಥವ್ರಿಗೆ ಇದು ಎಲಿಜಿಬಲ್ ಇರೋದಿಲ್ಲ. ಮತ್ತು ಸ್ವಯಂ ಉದ್ಯೋಗ ಬಿಸಿನೆಸ್ ಮಾಡ್ತಾ ಇರೋರಿಗೆ, ಡಿಗ್ರಿ ಮುಗಿಸ್ಕೊಂಡು ಆ ನಂತರ ಬಿಸಿನೆಸ್ ಯಾರು ಮಾಡ್ತಾ ಇದ್ದಾರೆ ಅಂಥವ್ರು ಇದಕ್ಕೆ ಎಲಿಜಿಬಲ್ ಆಗೋದಿಲ್ಲ. ವಿದ್ಯಾಭ್ಯಾಸ ಕೂಡ ಮುಂದುವರಿಸಿದವರಿಗೆ ಕೂಡ ಇದಕ್ಕೆ ಎಲಿಜಿಬಲ್ ಇಲ್ಲ ಅಂತ ಹೇಳ್ಬೋದು ಸ್ನೇಹಿತರೆ. ಯಾಕೆಂದರೆ ಡಿಗ್ರಿ ಮುಗಿದ ನಂತರ ಅವರು ಅನ್ಎಂಪ್ಲಾಯ್ಡ್ ಆಗಿರಬೇಕು, ಯಾವುದೇ ಥರ ಕೋರ್ಸ್ ಕಂಟಿನ್ಯೂ ಮಾಡಬಾರ್ದು, PG ಕೋರ್ಸನ್ನು ಕಂಟಿನ್ಯೂ ಮಾಡಿರಬಾರ್ದು. ಅಂಥವರಿಗೆ ಮಾತ್ರ ಈ ಒಂದು ಯುವನಿಧಿ ಅಮೌಂಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಹೊಸ ಅಪ್ಡೇಟ್ ಏನಪ್ಪ ಅಂದರೆ ಸ್ನೇಹಿತರೆ, ಇದೇ ಒಂದು ಡಿಸೆಂಬರ್ 26ಕ್ಕೆ ಈ ಒಂದು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸ್ಟಾರ್ಟ್ ಆಗ್ತದೆ. ಸೇವಾ ಸಿಂಧುನಲ್ಲಿ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ ಅಂತ ಖಚಿತ ಒಂದು ಮಾಹಿತಿ. 26ರಿಂದನೇ ಈ ಒಂದು ಯುವನಿಧಿಗೆ ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸೋದು ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಒಂದು 26ನೇ ತಾರೀಕು ನಿಮಗೆ ಈ ಒಂದು ಯುವನಿಧಿಗೆ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. 26 ತಾರೀಕು ಸ್ನೇಹಿತರೆ, ಯುವನಿಧಿ ವಿಡಿಯೋಗೋಸ್ಕರ ವೇಟ್ ಮಾಡ್ತಾರೆ. ಖಂಡಿತವಾಗಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅರ್ಜಿಯನ್ನು ಸಲ್ಲಿಸೋದು ಅಂತ. ಯುವನಿಧಿ ಅರ್ಜಿ ಯಾವಾಗ ಅಂದರೆ 26ಕ್ಕೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ 26ಕ್ಕೆ ಸ್ಟಾರ್ಟ್ ಆಗಿ ಅಮೌಂಟ್ ಬರೋದು ಸ್ನೇಹಿತರೆ ನೆಕ್ಸ್ಟ್ ಮಂತ್ ಜನವರಿಯಲ್ಲಿ ಕೂಡ ಈ ಒಂದು ಜನವರಿ 12ನೇ ತಾರೀಕು ಈ ಒಂದು ಯುವನಿಧಿಗೆ ಅಮೌಂಟ್ ಬರುತ್ತೆ ಅಂತ ಹೇಳ್ಬೋದು. ಪೇಪರ್ ಪ್ರಕಟಣೆಯಲ್ಲೂ ಕೂಡ ಬಂದಿದೆ ಸ್ನೇಹಿತರೆ. ಜನವರಿ 12ನೇ ತಾರೀಕು ಈ ಒಂದು ಯುವನಿಧಿಗೆ ಚಾಲನೆ ನೀಡ್ತಾರೆ. ಅವತ್ತು ಎಲ್ಲ ಒಂದು ಡಿಗ್ರಿ ಹೋಲ್ಡರ್ಗೆ, ಡಿಪ್ಲೊಮಾ ಹೋಲ್ಡರ್ಗೆ ಅಮೌಂಟನ್ನು ರಿಲೀಸ್ ಮಾಡ್ತೀವಿ ಅಂತ CM ಅವರು ಹೇಳಿದ್ದಾರೆ ಸ್ನೇಹಿತರೆ. ಹೊಸ ಒಂದು ಅಪ್ಡೇಟ್ನಲ್ಲಿ ಖಚಿತವಾದ ಮಾಹಿತಿ ಸ್ನೇಹಿತರೆ, ಕನ್ಫರ್ಮ್ ಆಗಿ ಹೇಳಿದ್ದಾರೆ. ಜನವರಿ 12ನೇ ತಾರೀಕು ಈ ಒಂದು ಅಮೌಂಟನ್ನು ಬಿಡುಗಡೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ಅರ್ಜಿ ಸಲ್ಲಿಸೋದು ಸೇವಾ ಸಿಂಧು ಪೋರ್ಟಲ್ ಅಂತ ಕೊಟ್ಟಿದ್ದಾರೆ ಮತ್ತು ಒಂದು ಲಿಂಕನ್ನು ಕೂಡ ಬಿಟ್ಟಿದ್ದಾರೆ. ಆ ಒಂದು ಲಿಂಕ್ನಲ್ಲಿ ಕೂಡ ಓಪನ್ ಆದರೆ ನಿಮಗೆ ಖಂಡಿತವಾಗಿ ಆ ಒಂದು ಲಿಂಕ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀವಿ. ಇಲ್ಲಾಂದರೆ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಲಾಗಿನಲ್ಲಿ ಕೂಡ ಹಾಕೋಕ್ಕೆ ಅವಕಾಶ ಇದೆ ಮತ್ತು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಕೂಡ ಇದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ಅರ್ಜಿ ಶುಲ್ಕ ಸ್ನೇಹಿತರೆ, ಈ ಒಂದು ಗ್ರಾಮವನ್ನಾಗಿರ್ಬೋದು ಅಥವಾ ಕರ್ನಾಟಕವನ್ನು ಮತ್ತು ಬೆಂಗಳೂರನ್ನು ಈ ಒಂದು ಕೇಂದ್ರದಲ್ಲಿ ನೀವು ಹೋದರೆ ಅರ್ಜಿಗೆ ಉಚಿತವಾಗಿ ಅರ್ಜಿ ಹಾಕೋಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಬಾಪೂಜಿ ಸೇವಾ ಕೇಂದ್ರದಲ್ಲೂ ಕೂಡ ಉಚಿತವಾಗಿ ಅರ್ಜಿಯನ್ನು ಹಾಕೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ.
ಅದೇ ರೀತಿಯಾಗಿ ಸ್ನೇಹಿತರೆ, ಈ ಒಂದು ಡಿಗ್ರಿ ಮುಗಿದವರಿಗೆ 3000 ರೂಪಾಯಿ ಗೊತ್ತಿದೆ ನಿಮಗೆ. ಡಿಪ್ಲೊಮಾ ಮುಗಿದವರಿಗೆ 1500 ರೂಪಾಯಿ ಒಂದು ಅಮೌಂಟನ್ನು ಕೊಡ್ತಾರೆ. ಎಲ್ಲಿವರೆಗೆ ಈ ಒಂದು ಅಮೌಂಟ್ ಬರುತ್ತೆ? 3000 ರೂಪಾಯಿ ಅಮೌಂಟು ಮತ್ತು 1500 ರೂಪಾಯಿ ಡಿಪ್ಲೊಮಾದವರೆಗೆ ಎಲ್ಲಿವರೆಗೆ ಬರುತ್ತೆ ಅಂದರೆ, ಕನಿಷ್ಠ 2 ವರ್ಷದವರೆಗೆ ಅಥವಾ ಉದ್ಯೋಗ ಸಿಗುವವರೆಗೆ ಈ ಒಂದು 2000 ರೂಪಾಯಿ ಅಮೌಂಟನ್ನು ಹಾಕ್ತೀವಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ. ಕೇವಲ 2 ವರ್ಷದವರೆಗೆ ಮಾತ್ರ ಈ ಒಂದು ಅಮೌಂಟು ಸಿಗಲಿದೆ ಅಂತ ಹೇಳ್ಬೋದು. ಯುವನಿಧಿ ಯೋಜನೆಗೆ ಬೇಕಿರುವ ದಾಖಲೆಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಪದವಿ ಅಥವಾ ಡಿಪ್ಲೊಮಾ ಪ್ರಮಾಣಪತ್ರ, ಕನ್ನಡದಲ್ಲಿ ಕನಿಷ್ಠ 6 ವರ್ಷ ವಾಸವಿರುವಾಗ ದಾಖಲೆಗಳು ಅಂತ ಕೊಟ್ಟಿದ್ದಾರೆ. ಆಧಾರ್ ಕಾರ್ಡು, ವೋಟರ್ ID ಅಥವಾ ವಾಸಸ್ಥಳ ಕೊಟ್ಟರೆ ಸಾಕು ನೀವು, ನಡೀತದಕ್ಕೆ. ಅಲ್ಟರ್ನೇಟ್ ಆಗಿ ಕೂಡ SLC, PUC ಒಂದು ಡಿಗ್ರಿ ಪ್ರಮಾಣಪತ್ರ ಕೂಡ ಕೇಳ್ಬೋದು ಅಂತ ಅನಿಸುತ್ತೆ. ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆದಾಗ ಗೊತ್ತಾಗುತ್ತೆ ಯಾವ ರೀತಿ ಒಂದು ಅರ್ಜಿ ಹಾಕೋದಿರುತ್ತೆ ಅಂತ. 26ರಿಂದ ಅರ್ಜಿಗಳು ಪ್ರಾರಂಭ ಆಗ್ತವೆ. ಸ್ನೇಹಿತರೆ, ಇದಿಷ್ಟು ಈ ಒಂದು ಯುವನಿಧಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಡಿಸೆಂಬರ್ 26ಕ್ಕೆ ಒಂದು ಯುವನಿಧಿ ಆನ್ಲೈನ್ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಆವಾಗ ನಿಮಗೆ ಅರ್ಜಿ ಸಲ್ಲಿಸಿ ತೋರಿಸ್ಕೊಡ್ತೇನೆ. ನಮ್ಮದು ಕೂಡ ಗ್ರಾಮ ಲಾಗಿನ್ ತೊಗೊಂಡಿದ್ದೇನೆ. ಮತ್ತು ಈ ಒಂದು ಯುವನಿಧಿ ಅಮೌಂಟು ಜನವರಿ 12ನೇ ತಾರೀಕು ಅಮೌಂಟ್ ಬರುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಜನವರಿ 12ರಂದು ಪ್ರಾಯೋಗಿಕವಾಗಿ ಎಲ್ಲ ಒಂದು ಡಿಗ್ರಿ ಹೋಲ್ಡರ್ ಮತ್ತು ಡಿಪ್ಲೊಮಾ ಹೋಲ್ಡರ್ ಅಭ್ಯರ್ಥಿಗಳಿಗೆ ಈ ಒಂದು ಅಮೌಂಟನ್ನು ಬಿಡುಗಡೆ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಖಚಿತ ಮಾಹಿತಿ, ಇದರಲ್ಲಿ ಏನೂ ಡೌಟ್ ಇಲ್ಲ. ಸೊ ಅರ್ಜಿ ಸಲ್ಲಿಕೆಗೆ ಒಂದು ಇಲ್ಲಿ ಲಿಂಕನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಅರ್ಜಿ ಸಲ್ಲಿಕೆ ಹೇಗೆ ಅಂತ ಈ ಒಂದು ಲಿಂಕ್ ಕೊಟ್ಟಿದ್ದಾರೆ, sevasindhugs.karnataka.gov.in ಅಂತ. ಈ ಒಂದು ಲಿಂಕ್ನಲ್ಲಿ ಕೂಡ ಅರ್ಜಿಯನ್ನು ಸಲ್ಲಿಸ್ಕೊಳ್ಳಿ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಟ್ರೈ ಮಾಡಿ ನೋಡ್ತೇನೆ ಲಿಂಕ್ ವರ್ಕ್ ಆಗುತ್ತಾ ಇಲ್ಲ ಅಂತ. 26ನೇ ತಾರೀಕು ಟ್ರೈ ಮಾಡಿ ನೋಡೋಣ. ವರ್ಕ್ ಆದರೆ ಅದೇ ಒಂದು ಲಿಂಕ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೀವೇ ಕೂಡ ನಿಮ್ಮ ಒಂದು ಮೊಬೈಲ್ನಲ್ಲೇ ಈ ಒಂದು ಯುವನಿಧಿಗೆ ಅರ್ಜಿ ಸಲ್ಲಿಸೋಕ್ಕೆ ಆಗುತ್ತಾ ಇಲ್ಲ ಅಂತ ನಾನು ಅವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೆ ಆದರೆ ನಿಮಗೆ ಎಲ್ಲರಿಗೂ ಈ ಒಂದು ಲಿಂಕನ್ನು ಶೇರ್ ಮಾಡ್ತೀನಿ. ಡೈರೆಕ್ಟ್ ಲಿಂಕ್ ಇದ್ದರೆ ಶೇರ್ ಮಾಡಿ ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಇದಿಷ್ಟು ಈ ಒಂದು ಯುವನಿಧಿ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ ಸ್ನೇಹಿತರೆ. ನೆಕ್ಸ್ಟ್ ಈ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.